ದೇಶದ್ರೋಹ ಹಾಗೂ ದೇಶದ ಹಣವನ್ನ ಲೂಟಿ ಮಾಡಿದ ಆರೋಪದಲ್ಲಿ ಜೈಲಿನಲ್ಲಿರುವ ಪಾಕಿಸ್ತಾನದ ಮಾಜಿ ಪ್ರಧಾನಿ ಹಾಗೂ ಮಾಜಿ ಕ್ರಿಕೆಟಿಗ ಇಮ್ರಾನ್ ಖಾನ್ ಮೇಲೆ ಜೈಲಲ್ಲೇ ಅತ್ಯಾಚಾರ ಆಗಿರುವ ಬಗ್ಗೆ ಸುದ್ದಿ ವೈರಲ್ ಆಗಿದೆ. ಈ ಕುರಿತಾದ ಮೆಡಿಕಲ್ ರಿಪೋರ್ಟ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇಮ್ರಾನ್ ಖಾನ್ ಮೇಲೆ ಪಾಕ್ ಸೇನಾ ಮೇಜರ್ ಜೈಲಿನಲ್ಲಿ ಅತ್ಯಾಚಾರ ಎಸಗಿದ ಸುದ್ದಿಯೊಂದು ವೈರಲ್ ಆಗ್ತಾ ಇದೆ. ಈ ಒಂದು ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಇದೀಗ ಸಂಚಲನ ಮೂಡಿಸಿದೆ. ಇಮ್ರಾನ್ ಖಾನ್ H I V ಪಾಸಿಟಿವ್ ಅಂತ ವರದಿಯಾಗಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ನಿರಂತರವಾಗಿ ಹೆಚ್ಚುತ್ತಾ ಇದೆ. ಈ ಮಧ್ಯೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಇಂತಹದೊಂದು ಸುದ್ದಿ ಬಹಳ ವೇಗವಾಗಿ ವೈರಲ್ ಆಗ್ತಾ ಇದೆ. ಈ ಸುದ್ದಿ ಈಗ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಮೇಲೆ ಅತ್ಯಾಚಾರ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಆತ ಸದ್ಯ ಜೈಲಿನಲ್ಲಿದ್ದು, ಈ ಸಮಯದಲ್ಲಿ ಪಾಕಿಸ್ತಾನಿ ಸೇನಾ ಮೇಜರ್ ಅವರ ಮೇಲೆ ಅತ್ಯಾಚಾರ ಎಸಗಿದ್ದಾರೆ ಅಂತ ಹಲವು ಎಕ್ಸ್ ಖಾತೆಗಳಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಇದರ ಜೊತೆಗೆ ಮೆಡಿಕಲ್ ರಿಪೋರ್ಟ್ ಒಂದು ಸಹ ವೈರಲ್ ಆಗಿದೆ. ಇದರಲ್ಲಿ ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಜೈಲಿನಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದನ್ನ ಕೆಲವು ಪಾಕಿಸ್ತಾನಿ ಸಾಮಾಜಿಕ ಮಾಧ್ಯಮ ಖಾತೆಗಳು ದೃಢಪಡಿಸ್ತಾ ಇದೆ. ಇನ್ನು ಕೆಲವು ತನಿಖಾ ವರದಿಗಳು ಸಹ ಇದನ್ನ ಬಹಿರಂಗಪಡಿಸ್ತಾ ಇವೆ. ಒಂದು ಮೂಲದ ಪ್ರಕಾರವಾಗಿ ಇಮ್ರಾನ್ ಖಾನ್ ಮೇಲಿನ ಅತ್ಯಾಚಾರದ ಸುದ್ದಿ ನಿಜ ಅಂತ ಹೇಳಲಾಗ್ತಾ ಇದೆ. ಇಮ್ರಾನ್ ಖಾನ್ ಅವರನ್ನ ಪಾಕಿಸ್ತಾನಿ ಸೇನಾ ಮೇಜರ್ ಒಬ್ಬರು ಅತ್ಯಾಚಾರ ಮಾಡಿದ್ದಾರೆ. ಪಾಕಿಸ್ತಾನಿ ಕೈದಿಗಳಲ್ಲಿ ಪುರುಷರ ಮೇಲಿನ ಲೈಂಗಿಕ ದೌರ್ಜನ್ಯ ಸಾಮಾನ್ಯವಾಗಿದೆ. ಅವರು ವ್ಯಕ್ತಿಯ ಹೆಮ್ಮೆ ಮತ್ತು ಘನತೆಯನ್ನ ಕಸಿದುಕೊಳ್ಳಲು ಇದನ್ನ ಮಾಡ್ತಾರೆ ಅಂತ ಖಾತೆಯೊಂದರಲ್ಲಿ ಬರೆದುಕೊಳ್ಳಲಾಗಿದೆ. ಇನ್ನು ಮಾರ್ಚ್ನಲ್ಲಿ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಆರೋಗ್ಯದ ಬಗ್ಗೆ ವರದಿಗಳು ಬಂದಿದ್ವು. ಆ ನಂತರ ಪಾಕಿಸ್ತಾನಿ ವೈದ್ಯರ ತಂಡವು ಅವರ ವೈದ್ಯಕೀಯ ತಪಾಸಣೆಯನ್ನ ನಡೆಸೋದಕ್ಕೆ ಅಡಿಯಾಲ ಜೈಲಿಗೆ ಹೋಗಿತ್ತು. ಡಾನ್ ವರದಿಯ ಪ್ರಕಾರವಾಗಿ ತಪಾಸಣೆ ಮೂವತ್ತು ನಿಮಿಷಗಳ ಕಾಲ ನಡೆದಿತ್ತು. ಆದರೆ ಆ ಸಂದರ್ಭದಲ್ಲಿ ಆ ವರದಿಯನ್ನ ಬಿಡುಗಡೆ ಮಾಡಿರಲಿಲ್ಲ. ಇನ್ನು ಇಮ್ರಾನ್ ಖಾನ್ ಅವರ ಪಕ್ಷ ಪಿಟಿಐನ ಸದಸ್ಯರೊಬ್ಬರು ಹೇಳುವ ಪ್ರಕಾರವಾಗಿ ಜೈಲಿನಲ್ಲಿರುವ ಪಕ್ಷದ ನಾಯಕ ಇಮ್ರಾನ್ ಖಾನ್ ಅವರನ್ನ ಅವರ ಸಹೋದರಿಯರು ಅಥವಾ ಇತರ ಸಂಬಂಧಿಕರನ್ನ ಭೇಟಿಯಾಗೋದಕ್ಕೂ ಸಹ ಅವಕಾಶವನ್ನ ಕೊಡ್ತಿಲ್ಲ ಅಂತ ಆರೋಪಿಸಿದ್ರು. ಕೇವಲ ಕುಟುಂಬ ಸದಸ್ಯರು ಮಾತ್ರ ಅಲ್ಲ, ವೈದ್ಯರಿಗೂ ಸಹ ಇಮ್ರಾನ್ ಖಾನ್ ಅವರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ. ಇದು ಅವರ ಆರೋಗ್ಯದ ಬಗ್ಗೆ ಹಲವು ಅನುಮಾನವನ್ನ ಹುಟ್ಟಿಸ್ತಿದೆ ಅಂತ ಕಳವಳವನ್ನ ವ್ಯಕ್ತಪಡಿಸಿದ್ರು. ಆದರೆ ಇಮ್ರಾನ್ ಖಾನ್ ಅವರಿಗೆ ತಪಾಸಣೆ ಮಾಡಿದ ಒಂದು ತಿಂಗಳು ಕಳೆದ ನಂತರದಲ್ಲಿ ಅದರ ಮೆಡಿಕಲ್ ರಿಪೋರ್ಟ್ ಇದೀಗ ಹೊರಬಿದ್ದಿದ್ದು, ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ಗೆ H I V ಪಾಸಿಟಿವ್ ಅಂತ ಸುದ್ದಿ ವೈರಲ್ ಆಗಿದೆ. ಜೈಲಿನಲ್ಲೇ ಸೇನಾ ಮೇಜರ್ನಿಂದ ಅತ್ಯಾಚಾರ ಆಗಿದೆ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಂಚಲನ ಸೃಷ್ಟಿಯಾಗಿದೆ.